ಆರ್ ಸಿ ಬಿಯ ಸಂಭ್ರಮಾಚರಣೆ ವೇಳೆ ಹನ್ನೊಂದು ಮಂದಿ ಪ್ರಾಣವನ್ನ ಕಳ್ಕೊಂಡ್ರು, ಅದು ಕೂಡ ಚಿನ್ನಸ್ವಾಮಿ ಸ್ಟೇಡಿಯಂನ ಬಳಿ ಕಾಲ್ತುಳಿತದಿಂದಾಗಿ. ಹಾಗಾದ್ರೆ ಮೃತಪಟ್ಟವರಿಗೆ ಏನೆಲ್ಲ ಪರಿಹಾರವನ್ನ ಕೊಡಲಾಗಿದೆ ಇದನ್ನು ಕೂಡ ವೆರಿ ಕ್ಲಿಯರ್ ಆಗಿ ನೋಡ್ತಾ ಹೋಗೋದಾದ್ರೆ ಹನ್ನೊಂದು ಜನರ ಕುಟುಂಬಸ್ಥರಿಗೂ ಒಟ್ಟು ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ಅಂತ ಹೇಳಿದ್ರೆ ಇಲ್ಲಿ ಸರ್ಕಾರದ ವತಿಯಿಂದ ಹತ್ತು ಲಕ್ಷ ರೂಪಾಯಿ ಪರಿಹಾರ ಸರ್ಕಾರ ಘೋಷಣೆ ಮಾಡಿದೆ ಆಲ್ರೆಡಿ. ಆರ್ ಸಿ ಬಿ ವತಿಯಿಂದ ಹತ್ತು ಲಕ್ಷ ರೂಪಾಯಿ ಪರಿಹಾರ, ಕೆ ಎಸ್ ಸಿ ಎ ವತಿಯಿಂದ ಐದು ಲಕ್ಷ ರೂಪಾಯಿ ಪರಿಹಾರ, ಒಟ್ಟು ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರವನ್ನ ಘೋಷಣೆ ಮಾಡಲಾಗಿದೆ ಮೃತಪಟ್ಟವರ ಕುಟುಂಬಕ್ಕೆ, ಅಭಿಮಾನಿಗಳಿಗೆ. ಈ ಹಣವನ್ನ ಕೊಟ್ರೆ ಏನ್ ಸಾಲತ್ತೆ? ಅಲ್ಲಿ ಮೃತರ ಕುಟುಂಬಸ್ಥರೊಬ್ರು ಹೇಳ್ತಾ ಇದ್ರು, ಹಣವನ್ನ ನಾನೇ ಬೇಕಾದ್ರೂ ಕೊಡ್ತೀನಿ, ನನ್ನ ಮಗನ ಜೀವ ವಾಪಸ್ ತಂದು ಕೊಡೋಕ್ ಆಗತ್ತಾ ಅಂತೇಳಿ.
ಜೀವ.
ಹೆತ್ತಮ್ಮನ ಕರಳ ಸಂಕಷ್ಟ ಇದೆಯಲ್ಲ, ಯಾರಿಗೂ ಕೂಡ ಅದ್ರ ಬಗ್ಗೆ ಯೋಚನೆ ಮಾಡೋದಕ್ಕೂ ಸಾಧ್ಯ ಆಗೋದಿಲ್ಲ. ಎದೆ ಎತ್ತರದ ಮಕ್ಕಳನ್ನ ಕಳ್ಕೊಂಡು ಕಣ್ಣೀರ್ ಹಾಕ್ತಾ ಇದ್ದಾರೆ, ಆಕ್ರಂದನ ಮುಗಿಲು ಮುಟ್ಟಿದೆ. ಇನ್ನೊಂದು ಕಡೆಯಲ್ಲಿ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕೋರ್ಟ್ ಕೂಡ ಚಾಟಿ ಬೀಸ್ತು, ಅದನ್ನು ಕೂಡ ನೋಡ್ತಾ ಹೋಗ್ಬೇಕಾಗತ್ತೆ ದಿವ್ಯದಾಸ್.
ಎಸ್, ಒಂದು ಕಡೆ ವಿಧಾನಸೌಧದಲ್ಲಿ ನಿನ್ನೆ ಶಾಲು ಹೊದಿಸಿ ಪೇಟ ಹಾಕಿ ಸನ್ಮಾನ ಮಾಡುವಂತಹ ಸಂದರ್ಭ ಅದು. ಅದೇ ಇನ್ನೊಂದು ಕಡೆ ಏನಾಗ್ತಾ ಇತ್ತು, ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಜನಜಂಗುಳಿ ಜಾಸ್ತಿ ಆಗ್ತಾ ಹೋಯ್ತು, ಅಭಿಮಾನಿಗಳ ಸಂಖ್ಯೆ ಅನ್ನೋದು ಇನ್ಕ್ರೀಸ್ ಆಗ್ತಾ ಹೋಯ್ತು. ಹಾಗಾಗಿ ಈ ಸಂದರ್ಭದಲ್ಲಿ ಏನಾಗತ್ತೆ, ಈ ರೀತಿಯ ಕಾಲ್ತುಳಿತ ಉಂಟಾಗತ್ತೆ, ಹನ್ನೊಂದು ಮಂದಿ ಸಾವನ್ನಪ್ತಾರೆ. ಹಾಗಾದ್ರೆ ಈ ಘಟನೆಗೆ ಕಾರಣ ಏನು, ಇಲ್ಲಿ ಯಾರ ನಿರ್ಲಕ್ಷ್ಯ ಪ್ರಮುಖವಾಯಿತು ಅನ್ನೋದು ಇಲ್ಲಿ ಮ್ಯಾಟ್ರ್ ಆಗತ್ತೆ. ಹಾಗಾದ್ರೆ ಈ ಕುರಿತಂತೆ ಒಂದು ರಿಪೋರ್ಟ್ ಇದೆ, ಬನ್ನಿ ನೋಡೋಣ.
ಈ ಸಲ ಕಪ್ ನಮ್ದೇ ಅಂತ ತಪ್ಪು ಮಾಡಿದ್ದು ಯಾರು? ಸರ್ಕಾರ, KSCA ಕಾರಣನ, ಖಾಕಿ ನಿರ್ಲಕ್ಷ್ಯದ ಪಾಲೆಷ್ಟು? ಎಸ್, ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ ಅಂತ ಹದಿನೆಂಟು ವರ್ಷ ಐಪಿಎಲ್ ಕಪ್ಗಾಗಿ ಆರ್ಸಿಬಿ ಅಭಿಮಾನಿಗಳು ತಪಸ್ಸು ಮಾಡಿದ್ರು. ಕಪ್ ಬಂದ ಬಳಿಕ ಈ ಸಲ ತಪ್ಪು ನಮ್ಮದೇ ಎನ್ನುವಂತಾಗಿದೆ. ಆರ್ಸಿಬಿ ಅಭಿಮಾನಿಗಳ ಸಾವು ಸದ್ಯ ಎಲ್ಲರಿಗೂ ನೋವು ತಂದಿದೆ. ಸರ್ಕಾರ ಮಾಡಿದ ಎಡವಟ್ಟಿನಿಂದ ಇಷ್ಟೆಲ್ಲ ಆಯ್ತು ಅಂತ ಜನ ಹಿಡಿ ಶಾಪ ಹಾಕುತ್ತಿದ್ದಾರೆ. ಅಷ್ಟಕ್ಕೂ ಸರ್ಕಾರ ಯಾಕೆ ವಿಧಾನಸೌಧದ ಮೆಟ್ಟಿಲುಗಳ ಮೇಲೆ ಸನ್ಮಾನ ಇಡಬೇಕಿತ್ತು ಅನ್ನೋ ಪ್ರಶ್ನೆ ಎದ್ದು ಕಾಣ್ತಿದೆ. ಇದು ಫ್ರಾಂಚೈಸಿ ಟೂರ್ನಿ, ಹೀಗಾಗಿ ಇಷ್ಟು ದೊಡ್ಡ ಮಟ್ಟದ ಕಾರ್ಯಕ್ರಮ ಮಾಡುವ ಅವಶ್ಯಕತೆ ಇರಲಿಲ್ಲ ಅನ್ನೋ ಅಭಿಪ್ರಾಯ ವ್ಯಕ್ತವಾಗಿದೆ. ಪೊಲೀಸ್ ಇಲಾಖೆಯ ಅನೇಕ ಅಧಿಕಾರಿಗಳು ಹೇಳಿದ ಮೇಲೆ ತೆರೆದ ವಾಹನದಲ್ಲಿ ಮೆರವಣಿಗೆ ಮಾಡುವುದನ್ನ ಕ್ಯಾನ್ಸಲ್ ಮಾಡಲಾಗಿದೆ. ಆದ್ರೆ ಚಿನ್ನಸ್ವಾಮಿ ಸ್ಟೇಡಿಯಂ ಹೊರಗೆ ಒಳಗೆ ಸೂಕ್ತ ನಿರ್ದೇಶನ ನೀಡದೆ ಸರ್ಕಾರ ಎಡವಟ್ಟು ಮಾಡಿಕೊಂಡಿದೆ ಅಂದ್ರೆ ತಪ್ಪಾಗುವುದಿಲ್ಲ.
ಮತ್ತೊಂದು ಕಡೆ ಆರ್ಸಿಬಿ ಗೆಲುವನ್ನ ಸರ್ಕಾರ ಬಳಸಿಕೊಳ್ಳಲು ಮುಂದಾಗಿದ್ದೇ ಅಭಿಮಾನಿಗಳ ಸಾವಿಗೆ ಕಾರಣ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಆರ್ಸಿಬಿ ವಿಜಯೋತ್ಸವದಲ್ಲಿ ಅಧಿಕೃತ ಮಾಹಿತಿಯ ಪ್ರಕಾರ ಹನ್ನೊಂದು ಅಭಿಮಾನಿಗಳು ಸಾವಿಗೀಡಾಗಿದ್ದಾರೆ. ಇದಕ್ಕೆ ಕಾರಣ ಏನು ಅಂತ ಅವಲೋಕಿಸಬೇಕಾಗತ್ತೆ. ಮೊದಲನೇದಾಗಿ KSCA ಮಹಾ ಎಡವಟ್ಟು ಎದ್ದು ಕಾಣ್ತಾ ಇದೆ. ರಾತ್ರಿಯಷ್ಟೇ ಕಪ್ ಗೆದ್ದ ಹ್ಯಾಂಗ್ ಓವರ್ನಲ್ಲಿದ್ದ ಅಭಿಮಾನಿಗಳಿಗೆ ಸಂಜೆ ವಿಜಯೋತ್ಸವ ಅಂತ ಅನೌನ್ಸ್ ಮಾಡಿದ್ದು ಕಿಕ್ನಲ್ಲಿದ್ದ ಅಭಿಮಾನಿಗಳಿಗೆ ಮತ್ತಷ್ಟು ನಶೆ ಏರಿಸಿತ್ತು. ಇದಕ್ಕೆ ತುಪ್ಪ ಸುರಿದ ಹಾಗೆ KSCA ಪೊಲೀಸರ ವಿರೋಧದ ನಡುವೆಯೂ ವಿಧಾನಸೌಧದಿಂದ ಸ್ಟೇಡಿಯಂಗೆ ಮೆರವಣಿಗೆ ಹೋಗಲಿದೆ ಅಂತ ಹೇಳಿಕೆ ನೀಡಿದ್ದು. ಎರಡನೇದಾಗಿ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಫ್ರೀ ಎಂಟ್ರಿ, ಮೊದಲು ಬಂದವರಿಗೆ ಆದ್ಯತೆ ಅಂತ ಹೇಳಿದ್ದು. ಸ್ವಾಭಾವಿಕವಾಗಿ ತನ್ನ ನೆಚ್ಚಿನ ಆಟಗಾರರನ್ನ ನೋಡುವುದಕ್ಕೆ ಕಾದಿದ್ದ ಅಭಿಮಾನಿಗಳಿಗೆ KSCA ಸಿಬ್ಬಂದಿಯ ಈ ಮೂರ್ಖ ನಡಿಗೆ ಬೆಂಕಿಗೆ ಪೆಟ್ರೋಲ್ ಸುರಿದಂತಾಗಿದೆ. ಮೊದಲು ಹೋದರೆ ಸ್ಟೇಡಿಯಂಗೆ ಎಂಟ್ರಿ ಸಿಗುತ್ತೆ ಅಂತ ನಾ ಮುಂದು ತಾ ಮುಂದು ಅಂತ ಮಕ್ಕಳು ಮಹಿಳೆಯರು ಆದಿಯಾಗಿ ಲಕ್ಷಾಂತರ ಜನ ಜಮಾಯಿಸಿಬಿಟ್ರು. ಇನ್ನು ಮೂವತ್ತೈದು ಸಾವಿರ ಸೀಟ್ ಕೆಪಾಸಿಟಿ ಇರೋ ಸ್ಟೇಡಿಯಂ ಮುಂದೆ ಮೂರು ಲಕ್ಷಕ್ಕೂ ಅಧಿಕ ಅಭಿಮಾನಿಗಳು ಜಮಾಯಿಸಿ ಬಿಟ್ಟಿದ್ರು. ಇಷ್ಟು ಜನ ಅಭಿಮಾನಿಗಳು ಬರ್ತಾರೆ ಅನ್ನೋ ನಿರೀಕ್ಷೆ ಇಲ್ಲದ ಪೊಲೀಸರು ಪರಿಸ್ಥಿತಿ ಕಂಡು ಕೈ ಚೆಲ್ಲಿ ಬಿಟ್ರು. ಮೈದಾನದ ಸುತ್ತ ಮಾಮೂಲಿ ಮ್ಯಾಚ್ ದಿನ ಇರೋ ಹಾಗೆ ಬಂದೋಬಸ್ತ್ ಮಾಡಿಕೊಂಡಿದ್ರು. ಮ್ಯಾಚ್ ದಿನ ಟಿಕೆಟ್ ಇರೋ ಅಭಿಮಾನಿಗಳು ಮಾತ್ರ ಬರ್ತಾರೆ, ಹೀಗಾಗಿ ಅಲ್ಲಿಗೆ ಈ ವ್ಯವಸ್ಥೆ ಸರಿ ಹೋಗ್ತಾ ಇತ್ತು. ಆದ್ರೆ ಫ್ರೀ ಟಿಕೆಟ್ ಅಂತ ಹೇಳಿದ್ರಿಂದ ಹರಿದು ಬಂದ ಜನಸಾಗರವನ್ನ ನಿಭಾಯಿಸುವಲ್ಲಿ ಪೊಲೀಸರು ಎಡವಿದ್ದಾರೆ. ಮೈದಾನಕ್ಕೆ ಪಾಸ್ ಇದ್ದವರಿಗೆ ಗೇಟ್ ನಂಬರ್ ಮೂಲಕ ಎಂಟ್ರಿ ಇರಲಿಲ್ಲ. ಬದಲಿಗೆ ಯಾವ ಯಾವ ಗೇಟ್ನಲ್ಲಿ ಬೇಕಾದ್ರೂ ಹೋಗಬಹುದಾಗಿತ್ತು. ಹೀಗಾಗಿ ಅಭಿಮಾನಿಗಳು ಬಹುತೇಕ ಮೇನ್ ಗೇಟ್ ಎಂಟ್ರಿ ಮತ್ತು ಅಕ್ಕಪಕ್ಕದಲ್ಲೇ ಜಮಾಯಿಸಿ ಬಿಟ್ರು. ಸ್ಟೇಡಿಯಂ ಭರ್ತಿಯಾಗ್ತಾ ಇದ್ದಂತೆ ಒಮ್ಮೆಲೆ ಗೇಟ್ ಲಾಕ್ ಮಾಡಿದ್ರಿಂದ ನೂಕುನುಗ್ಗಲು ಹೆಚ್ಚಾಯಿತು. ಇನ್ನು ಅಭಿಮಾನಿಗಳು ಕೂಡ ಅಭಿಮಾನದ ಹೆಸರಲ್ಲಿ ಅತಿರೇಕದ ವರ್ತನೆ ತೋರಿದ್ದಾರೆ. ಮೈದಾನಕ್ಕೆ ಎಂಟ್ರಿ ಪಡೆಯೋದಕ್ಕೆ ಕೆಳಗೆ ಬಿದ್ದವರ ಮೇಲೆ ಹತ್ತಿ ಹೋಗಿದ್ದಾರೆ. ಮುಂಜಾನೆ ಕಾರ್ಯಕ್ರಮಕ್ಕೆ ಪ್ಲಾನ್ ಮಾಡಿದ್ರಿಂದ ಪೊಲೀಸರು ಬಂದೋಬಸ್ತ್ ಮಾಡಿಕೊಳ್ಳುವಲ್ಲಿ ಎಡವಿ ಬಿಟ್ರು. ಬ್ಯಾರಿಕೇಡ್ ಅಳವಡಿಸಿ ಸರತಿ ಸಾಲಿನಲ್ಲಿ ಅಭಿಮಾನಿಗಳನ್ನ ಮೈದಾನಕ್ಕೆ ಬಿಟ್ಟಿದ್ರೆ ಅನಾಹುತಕ್ಕೆ ಬ್ರೇಕ್ ಹಾಕಬಹುದಿತ್ತು. ಇನ್ನು ಸೋಷಿಯಲ್ ಮೀಡಿಯಾ ಹಾಗೂ ಮೀಡಿಯಾದಲ್ಲಿ ಆರ್ಸಿಬಿ ಕಪ್ ಗೆದ್ದ ಸುದ್ದಿ ಸಾಕಷ್ಟು ಬಿತ್ತರವಾಗಿತ್ತು. ಇದರಿಂದ ಪ್ರಚೋದನೆಗೊಳಗಾದ ಅಭಿಮಾನಿಗಳು ಆಕರ್ಷಿತರಾಗಿ ಸ್ಟೇಡಿಯಂ ಕಡೆ ನುಗ್ಗಿ ತಮ್ಮ ಸಾವನ್ನ ತಾವೇ ಬರಮಾಡಿಕೊಂಡಿದ್ದಾರೆ. ಜೀವಕ್ಕಿಂತ ಯಾವುದೂ ದೊಡ್ಡದಲ್ಲ. ಅಭಿಮಾನಿಗಳ ಹುಚ್ಚುತನ, ಸರ್ಕಾರದ ವೈಫಲ್ಯ, KSCA ಹಾಗೂ ಪೊಲೀಸ್ ಇಲಾಖೆಯ ನಿರ್ಲಕ್ಷ್ಯ ಎಲ್ಲವೂ ಕೂಡಿ ಹನ್ನೊಂದು ಅಮಾಯಕರ ಸಾವಾಗಿದೆ. ಮೃತಪಟ್ಟವರ ಸಾವಿಗೆ ನ್ಯಾಯ ಸಿಗಬೇಕಾದ್ರೆ ತಪ್ಪಿತಸ್ಥರಿಗೆ ಶಿಕ್ಷೆಯಾಗಬೇಕಿದೆ. Vishwanath N Harihara, Zee Kannada News.